ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಜೂನ್ ತಿಂಗಳಲ್ಲೇ ರಾಜ್ಯದ ಹಲವು ಜಲಾಶಯಗಳು ಭರ್ತಿಯಾಗ್ತಿವೆ. ಇದು ರೈತರಿಗೆ ನಿಜಕ್ಕೂ ಗುಡ್ ನ್ಯೂಸ್. ಇದೀಗ ದೇಶಾದ್ಯಂತ ಜುಲೈನಲ್ಲೂ ವಾಡಿಕೆಗಿಂತ ಹೆಚ್ಚು ಮಳೆಯಾಗಲಿದೆ ಅಂತ ಭಾರತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರಾಸರಿ ಮಳೆಯು ಸಾಮಾನ್ಯಕ್ಕಿಂತ ಹೆಚ್ಚಾಗಿರುತ್ತೆ. ಇದು ದೀರ್ಘಾವಧಿಯ ಸರಾಸರಿಗಿಂತ ಶೇಕಡಾ ನೂರ ಆರಕ್ಕಿಂತ ಹೆಚ್ಚು ಕೂಡ ಇರುತ್ತೆ. ಈ ರೀತಿಯಾಗಿ ಐಎಂಡಿ ಹೇಳ್ತಾ ಇರುವಂತದ್ದು. ಇನ್ನು ಜುಲೈನಲ್ಲಿ ಸಾಮಾನ್ಯವಾಗಿ ಬರುವ ಮಳೆಯು ಸುಮಾರು ಇನ್ನೂರ ಎಂಬತ್ತು ಮಿಲಿಮೀಟರ್ ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆಯು ಕೃಷಿ ಮತ್ತು ಜಲ ಸಂಪನ್ಮೂಲಗಳಿಗೆ ಗಮನಾರ್ಹವಾಗಿ ಪ್ರಯೋಜನ ಕೂಡ ನೀಡುತ್ತೆ. ಅದ್ಯಾಗೋ ಇದು ಉಂಟು ಮಾಡಬಹುದಾದ ನೈಸರ್ಗಿಕ ಅಪಾಯಗಳ ಬಗ್ಗೆ ಇದೀಗ ಐಎಂಡಿ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು. ಅಂದ್ರೆ ಪ್ರವಾಹ, ಭೂಕುಸಿತಗಳು, ಮೇಲ್ಮೈ ಸಾರಿಗೆ ಅಡಚಣೆಗಳಾಗಿರ್ಬೋದು, ಸಾರ್ವಜನಿಕ ಆರೋಗ್ಯ ಸವಾಲುಗಳು ಮತ್ತು ಪರಿಸರ ವ್ಯವಸ್ಥೆ ಹಾನಿಯಂತಹ ಸಂಭಾವ್ಯ ಅಪಾಯಗಳಿದೆ ಅಂತ ಐಎಂಡಿ ಇದೀಗ ಸೂಚನೆಯನ್ನ ಕೂಡ ಕೊಟ್ಟಿದೆ. ಇನ್ನು ಮಳೆಯು ಸಾಮಾನ್ಯಕ್ಕಿಂತ ಹೆಚ್ಚಾಗಿರುತ್ತೆ, ಆದ್ರೆ ತಾಪಮಾನಕ್ಕೆ ಸಂಬಂಧಪಟ್ಟಂತೆ ದೇಶದ ಹಲವು ಭಾಗಗಳಲ್ಲಿ ಮಾಸಿಕ ಸರಾಸರಿ ಕನಿಷ್ಠ ತಾಪಮಾನವು ಸಾಮಾನ್ಯಕ್ಕಿಂತ ಕಡಿಮೆ ಇರುತ್ತೆ ಅಂತ ಐಎಂಡಿ ಮುನ್ಸೂಚನೆಯನ್ನ ನೀಡಿದೆ. ಈಶಾನ್ಯ ಭಾರತ ಮತ್ತು ದಕ್ಷಿಣ ಪರ್ಯಾಯ ದ್ವೀಪದಂತಹ ಕೆಲವು ಪ್ರದೇಶಗಳಲ್ಲಿ ಸಾಮಾನ್ಯಕ್ಕಿಂತ ಕಡಿಮೆ ಮಳೆಯಾಗುವ ಸಾಧ್ಯತೆ ಅಂತ ಇದೆ ಅನ್ನೋ ಒಂದು ಊಹೆ ಕೂಡ ಮಾಡಲಾಗ್ತಿದೆ. ಇನ್ನು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಸಾಮಾನ್ಯ ಸರಾಸರಿ ಮಾನ್ಸೂನ್ ಮಳೆಗಿಂತ ಶೇಕಡಾ ಒಂಬತ್ತರಷ್ಟು ಹೆಚ್ಚು ಮಳೆಯನ್ನ ಪಡೆದಿದೆ. ಅದ್ಯಾಗೋ ಪೂರ್ವ ಶೇಕಡಾ ಹದಿನಾರು ಪಾಯಿಂಟ್ ಒಂಬತ್ತು ಮತ್ತು ದಕ್ಷಿಣ ಭಾರತ ಶೇಕಡಾ ಎರಡು ಪಾಯಿಂಟ್ ಏಳರಷ್ಟು ಕೊರತೆಯ ಮಳೆಯನ್ನ ಪಡೆದ್ರೆ, ವಾಯುವ್ಯ ಶೇಕಡಾ ನಲವತ್ತೆರಡು ಪಾಯಿಂಟ್ ಎರಡು ಮತ್ತು ಮಧ್ಯ ಭಾರತ ಶೇಕಡಾ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಜೂನ್ನಲ್ಲಿ ಹೆಚ್ಚುವರಿ ಮಳೆಯನ್ನ ಪಡೆದಿವೆ. ಇನ್ನು ಜೂನ್ನಲ್ಲಿ ಮಳೆಯ ಮಾದರಿಯು ಅಧಿಕವಾಗಿತ್ತು. ಜೂನ್ ಒಂದರಂದು ನಿರೀಕ್ಷಿತ ಮಳೆಗಿಂತ ಮೇ ಇಪ್ಪತ್ನಾಲ್ಕರಂದು ಬಂದಿತ್ತು. ಇನ್ನು ಜೂನ್ ನಾಲ್ಕರ ವೇಳೆಗೆ ಅದು ದೇಶದ ಅರ್ಧದಷ್ಟು ಭಾಗಕ್ಕೆ ಹರಡಿತ್ತು. ಅದಾದ ನಂತರ ಎರಡು ವಾರಗಳ ನಂತರ ಒಣ ಹವೆ ಪ್ರಾರಂಭವಾಯಿತು. ಕಳೆದ ಎರಡು ವಾರಗಳಲ್ಲಿ ಹೆಚ್ಚುವರಿ ಮಳೆ ಕೂಡ ಆಗಿದೆ. ಇದೀಗ ಜುಲೈ ತಿಂಗಳಲ್ಲೂ ವಾಡಿಕೆಗಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಮುನ್ಸೂಚನೆ ಅಂದ್ರೆ ಮುನ್ಸೂಚನೆ ಇರುವಂತದ್ದು ಮತ್ತು ಹವಾಮಾನ ಇಲಾಖೆ ಈ ರೀತಿಯಾಗಿ ಮುನ್ಸೂಚನೆಯನ್ನ ಕೊಡ್ತಾ ಇರುವಂತದ್ದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.